ಎಲ್ಲರಿಗೂ ಬೆಳಗಿನ ಶುಭೋದಯ ಮಕ್ಕಳೇ. ನಾವು ಇಂದಿನ ತರಗತಿಯಲ್ಲಿ ಜೋಹಾರ್ ಪದ್ಧತಿಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ನಾನು ಎರಡು ಭಾವಚಿತ್ರವನ್ನು ತೋರಿಸುತ್ತೇನೆ ನೋಡಿ. ಇದು ಅಲಾವುದ್ದೀನ್ ಖಿಲ್ಜಿ, ಹಾಗೆ ಇದು ರಾಣಿ ಪದ್ಮಾವತಿ ದೇವಿ. ಹಾಗಾದರೆ ರಾಣಿ ಪದ್ಮಾವತಿ ದೇವಿ ಮತ್ತು ಅಲಾವುದ್ದೀನ್ ಖಿಲ್ಜಿಯನ್ನು ನೋಡಿದ ನಂತರ ನಮಗೆ ನೆನಪಾಗುವುದೇ ಜೋಹಾರ್ ಪದ್ಧತಿ ಅಲ್ಲವೇ? ಜೋಹಾರ್ ಪದ್ಧತಿ ಅಂದರೆ ಅದಕ್ಕಿಂತ ಮುಂಚಿತವಾಗಿ ಇದು ಯಾಕಪ್ಪ ಜೋಹಾರ್ ಪದ್ಧತಿ ಅಂತ ಕರೀತಾರೆ ಅಂತ ನೋಡ್ಕೊಳ್ಳೋಣ. ರಾಣಿ ಪದ್ಮಾವತಿ ದೇವಿಯ ಮೇಲೆ ಅಲಾವುದ್ದೀನ್ ಖಿಲ್ಜಿಗೆ ಮನಸ್ಸಾಗುತ್ತೆ. ಮನಸ್ಸಾದಾಗ ಅವನೇನು ಮಾಡ್ತಾನೆ, ಆ ರಜಪೂತರ ದೊರೆಯ ಮೇಲೆ ಆಕ್ರಮಣ ಮಾಡ್ತಾನೆ. ಆ ಯುದ್ಧದಲ್ಲಿ ದೊರೆ ಸಾವನ್ನಪ್ತಾನೆ. ಸಾವನ್ನಪ್ಪಿದ ನಂತರ ಪದ್ಮಾವತಿ ದೇವಿಯನ್ನು ಆಕ್ರಮಣ ಮಾಡಲು ಬಂದಾಗ ರಾಣಿ ಪದ್ಮಾವತಿ ದೇವಿ ಏನು ಮಾಡ್ತಾಳೆ, ಪತಿಯನ್ನು ಕಳೆದುಕೊಂಡ ನಂತರ ಪರಪುರುಷರಿಗೆ ನಾನು ಸಿಗಬಾರ್ದು ಅಂತ ಹೇಳಿ ಏನು ಮಾಡ್ತಾಳೆ, ಬೆಂಕಿಯಲ್ಲಿ ಆಹುತಿ ಹಾಕ್ತಾಳೆ. ಬೆಂಕಿಯಲ್ಲಿ ಆಹುತಿ ತಾನೊಂದೇ ಆಗದೆ ರಾಜ್ಯದಲ್ಲಿರುವ ಎಲ್ಲ ಮಹಿಳೆಯರನ್ನು ಸಾಮೂಹಿಕವಾಗಿ ಬೆಂಕಿಯಲ್ಲಿ ಆಹುತಿ ನಡೆಯುತ್ತೆ. ನಡೆದ ನಂತರ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು ಹೆಂಗೆ ಕಾಣ್ತಾ ಇದೆ ಜೋಹಾರ್ ಪದ್ಧತಿ ಅಂತ. ಅಂದರೆ ಜೋಹಾರ್ ಪದ್ಧತಿ ಅಂದರೆ ಎಲ್ಲ ಸಾಮೂಹಿಕವಾಗಿ ಎಲ್ಲ ಮಹಿಳೆಯರು ಬೆಂಕಿಗೆ ಆಹುತಿ ಆದರು. ಅದು ಜೋಹಾರ್ ಪದ್ಧತಿ ಆಗ ಇತ್ತು. ಅದು ತದನಂತರ ದುರಾದೃಷ್ಟವಾಗಿ ಏನಾಯಿತು, ಸತಿ ಪದ್ಧತಿ ಅಂತ ಜಾರಿಗೆ ಬಂದಿತ್ತು.